ನನ್ನ ಪದ್ಧತಿಯಂತೆ ಸಮಸ್ತ ಭಾರತೀಯ ಸೇನೆಗೆ ಪ್ರಥಮವಾಗಿ ವಂದಿಸುತ್ತಾ, ಜಗತ್ತಿಗೆ ಅನ್ನ ನೀಡುತ್ತಿರುವಂಥ, ನಾನು ಮಾತ್ರ ಸಮಸ್ಯೆಯ ಸುಳಿಯಲ್ಲಿ ಇವತ್ತಿಗೂ ತೊಳಲಾಡುತ್ತಿರುವ ನಮ್ಮ ರೈತಾಪಿ ಬಂಧುವರ್ಗಕ್ಕೆ ನನ್ನ ವಂದನೆಗಳನ್ನು ಸಲ್ಲಿಸುತ್ತಾ, ಹಿಂದೆಯೂ ಮುಂದೆಯೂ ಕೂಡ ಗುರುವೃಂದವಾಗಿ ಸಮಸ್ತರಿಗೆ ಜ್ಞಾನ ನೀಡಿರುವಂಥ ಸಮಸ್ತ ಗುರುವೃಂದಕ್ಕೆ ವಂದಿಸುತ್ತಾ, ಇವತ್ತಿನ
ಹಾಂ, ನೀವು ಹತ್ತು ಪಟ್ಟು ಮಾಹಿತಿ ಕೊಡ್ಬೋದು.
ಕನ್ನಡ ಸಾಹಿತ್ಯ ಪರಿಷತ್ತು ಬೆಳಗಾವಿ ಜಿಲ್ಲೆ ಮತ್ತು ಕನ್ನಡ ಸಂಸ್ಕೃತಿ ಭವನ ಸೇವಾನುಭವಿ ಸಂಘ ಒಂದೂರ ಹತ್ತನೇ ಸಂಸ್ಥಾಪನಾ ದಿನಾಚರಣೆ ಕಾರ್ಯಕ್ರಮ ಮತ್ತು ಬೆಳಗಾವಿ ಜಿಲ್ಲೆಯ ಶತಮಾನ ಕಂಡ ಸಾಹಿತಿಗಳ ಬದುಕು ಬರಹ
ಪುಸ್ತಕ ಬರೋರು ಬಂದು ಹಾಂ, ಹಿಂಗೆ.
ಈ ವೇದಿಕೆ ಮೇಲೆ ಆಸೀನರಾದಂಥ, ಬಹು ಸುಂದರವಾಗಿ ತಮ್ಮ ಉಪನ್ಯಾಸಗಳನ್ನು ನೀಡಿದಂಥ ನಮ್ಮ ಉಳ್ಳಾಗಡ್ಡಿ ಸರ್ ಅಣ್ಣವರಿಗೆ ಆತ್ಮೀಯವಾಗಿ ವಂದಿಸುತ್ತಾ, ಹಾಗೂ ಬಹಳಷ್ಟು ಸುಂದರವೇ ಹಾಗೂ ವಿಷಯಗಳು ತುಂಬ ಕುತೂಹಲವಾಗಿದ್ದು, ಬಹಳಷ್ಟು ನಾನು ಆ ಸೈಡಿಂದ ಬಂದ ಹೆಣ್ಮಗಳು, ಹೀಗಾಗಿ ಇದೆಲ್ಲನೂ ಡ್ಯಾಮ್ ಸೆಟ್ಟದ ಬಗ್ಗೆ ಬಹಳಷ್ಟು ನನಗೆ ಒಂಥರ ಕುತೂಹಲನ ಇದ್ದೇ ಇತ್ತು. ಮಹಾರಾಷ್ಟ್ರದವರು ಕೊಯ್ನಾ ನೀರನ್ನ ಸಮುದ್ರಕ್ಕೆ ಬಿಡ್ದ ಈ ಕಡೆ ಕರ್ನಾಟಕ ನಾವು ಕೊಡ್ತೇವೆ, ದುಡ್ಡು ಕೊಡ್ರಿ ಅಂದ್ರೆ ಆಗಿನ ಸರ್ಕಾರ ಕೈಯಾಗ ಹಾಕೊಳ್ಳಿಲ್ಲ.
ಹೌದು.
ಹಾಕೊಳ್ಳಾರ್ದಕ್ಕೆ ನಮ್ಮ ವಿಜಯಪುರ ಜಿಲ್ಲೆ ಬರಗಾಲದಿಂದ ತತ್ತರಿಸಿ ಹೋಯ್ತು. ಅವ್ರಿಗೂ ತ್ರಾಸಾಯ್ತು. ಡ್ಯಾಮ್ ಅಂದ ನೀರ ಹೋಗ್ಲಿಲ್ಲ, ನಾನು ಅಲ್ಲಿ ಭೂಕಂಪ ಆದವು. ಇವೆಲ್ಲ ನಾವು ಸಣ್ಣವರಿದ್ದಾಗ ಅನುಭವಿಸಿದ ಸಂಗತಿ. ದಿನಾಲೂ ಪೇಪರ್ ತೆಗೆದು ನೋಡೋರು, ಇವತ್ತು ಯಾರೇನು ಹೇಳಿದ್ರು, ಇವತ್ತು ಯಾರೇನು ಹೇಳಿದ್ರು. ನಾ ಸೋಲಾಪುರದಾಗ ಹುಟ್ಟಿ ಬೆಳೆದವಳು, ಮರಾಠಿ ಪೇಪರ್ ಓದಾಕಿ. ಅವರೆಲ್ಲ ಮರಾಠಿ ಪೇಪರ್ದಾಗ ಬೈತಿದ್ರು, ಮಹಾರಾಷ್ಟ್ರ ಸರ್ಕಾರ ಕರ್ನಾಟಕದವ್ರು ಕೊಡಲಿಲ್ಲ ದುಡ್ಡು, ನಾವು ಸಮುದ್ರಕ್ಕೆ ಬಿಟ್ಟೇವಿ ಅಂಥೇಳಿ. ಈ ರೀತಿ ಆದಂಥದ್ರಿಂದ ನಾವು ಯಾವಾಗಲೂ ನೀರಾವರಿ ಬಗ್ಗೆ ಭಾಳಷ್ಟು ಕುತೂಹಲ ಇಟ್ಕೊಂಡಾಕಿ ಇವತ್ತು ಬಾಳೆಕುಂದ್ರ ಅಣ್ಣವ್ರ ಬಗ್ಗೆ ಬಹಳ ಚಂದ ಅವರ ಮೊಮ್ಮಗೋ ಮಗನೂ ಆದಂಥ ನಮ್ಮ ಬ ಜಡ್ಜ್ ಅವರಾದಂಥ ಬಾಳೆಕುಂದ್ರ ಅಣ್ಣವರು ಬಹಳ ಸವಿಸ್ತರವಾಗಿ ಮಾಹಿತಿ ಹೇಳಿದರು. ನೋಡಿ, ಎಲ್ಲಮ್ಮನ ದೇವಸ್ಥಾನದ ತಳಗನ ಆ ಟನಲ್ ಇದೆ ಅಂತ ಹೇಳಿದ್ರಲ್ಲ, ಇದು ಬಹಳ ಒಂದು ಕುತೂಹಲದ ಸಂಗತಿ. ಇನ್ನೊಮ್ಮೆ ನಾನು ಸವದತ್ತಿಗೆ ಹೋದಾಗ ಪೂರ್ತಿ ನೋಡಿ ಬರ್ತೇನೆ, ಎಲ್ಲಿಂದ ಹೋಗ್ತದೆ ಅಂತೇಳಿ ಅಂತ ಅವರಿಗೂ ಕೂಡ ಬಾಳೆಕುಂದ್ರಿ ಅಣ್ಣನವರಿಗೆ ನಾ ಆತ್ಮೀಯ ಸ್ವಾಗತವನ್ನು ಅವರಿಗೆ ಆತ್ಮೀಯವಾಗಿ ವಂದಿಸುತ್ತೇನೆ. ಹಾಗೂ ನಮ್ಮ ಈ ಕಾರ್ಯಕ್ರಮಕ್ಕೆ ಸರ್ಟಿಫಿಕೇಟ್.
ಸರ್ಟಿಫಿಕೇಟ್ ಸುಂದರವಾಗಿ ನಮಗೆ ಸರ್ಟಿಫಿಕೇಟನ್ನು ಮುದ್ರಿಸಿಕೊಟ್ಟು ತಮ್ಮ ತನುಮನ ಧನದಿಂದ ನಮಗೆ ಸಹಾಯವನ್ನು ಮಾಡಿದಂಥ ಶ್ರೀ ಬಸವರಾಜ್ ಶೆಟ್ಟರ್ ಅಣ್ಣವರಿಗೂ ಕೂಡ ಆತ್ಮೀಯವಾಗಿ ವಂದಿಸುತ್ತೇನೆ. ಇಲ್ಲವೇ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಾಗಲಿ, ಇಡೀ ಬೆಳಗಾವಿ ಜಿಲ್ಲೆಯ ಮಹಿಳೆಯರಿಗೆ ಹಿತಚಿಂತಕ ಆಗಿರುವಂಥ ಶೈಲಜಾ ಬಿಂಗೆ ಹಾಗೂ ಲೇಖಕರ ಸಂಘದ ಅಧ್ಯಕ್ಷ ಆದ ಶ್ರೀಮತಿ ಬ್ಯಾಕೋಡ ಅವರಿಗೂ ಕೂಡ ಆತ್ಮೀಯವಾಗಿ ವಂದಿಸುತ್ತಾ, ಪಿ ಎಚ್ ಡಿ ಆದರೂ ಯಾವುದೇ ಗರ್ವ ಸೊಕ್ಕ ಇಲ್ಲದ ಯಾವ ವಿಷಯ ಕೊಟ್ರು ಭಾಳ ಸುಂದರವಾಗಿ ಮಾತಾಡೋರಂಥ ಡಾಕ್ಟರ್ ಹೇಮಾ ಸೊನ್ನಳ್ಳಿಯವ್ರಿಗೂ ಕೂಡ ವಂದಿಸುತ್ತಾ, geeta shettar ನಾ ಏನಂದ್ರೂ ಇಲ್ಲ, ನಾ ಬರಾಕಿನೇ ನಾನು ಮೊಬೈಲ್ ಹಿಡ್ಕೊಂಡು ನಿಮ್ಗೆ ಶೂಟ್ ಮಾಡಿ ಯೂಟ್ಯೂಬ್ನಾಗ ಬಿಡಾಕಿನೇ ಅಂತೇಳಿ ಬಂದಂಥ ಗೀತಾಳಿಗೂ ಕೂಡ ಆತ್ಮೀಯವಾಗಿ ವಂದಿಸುತ್ತಾ, ಸುಂದರವಾಗಿ ನಿರೂಪಣೆಯನ್ನು ಮಾಡಿದಂಥ ನಮ್ಮ ಕೋಳಿ ಅಣ್ಣನವರಿಗೆ ಹಾಗೂ ಪರಿಚಯವನ್ನು ಪರಿಚಯ ನೋಡ್ರಿ, ಬಹಳಷ್ಟು ಎಲ್ಲ ಹೊಸಬ್ರ ಇದ್ರು ಇವತ್ತು ನನಗೆ ಪರಿಚಯವನ್ನು ಸವಿಸ್ತಾರವಾಗಿ ಮಾಡಿಕೊಟ್ಟಂಥ ನಮ್ಮ ಅಂಗಡಿ ಅಣ್ಣವರಿಗೂ ಕೂಡ ಆತ್ಮೀಯವಾಗಿ ವಂದಿಸುತ್ತಾ, ನಮ್ಮ ತಾಲೂಕು ಅಧ್ಯಕ್ಷರು ನಮ್ಮ ಡಾಕ್ಟರ್ ಸಾಹೇಬರು ಎದ್ದು ಹೋದ್ರು ಕಾಣಿಸ್ತದೆ, ಪೇಷಂಟ್ ಇರ್ತಾವು, ಆದ್ರೆ ಬೆಳಗಾವಿ ತಾಲೂಕು ಅಧ್ಯಕ್ಷರು ಕೂತಿದ್ದಾರೆ, ಅವರಿಗೂ ವಂದಿಸುತ್ತಾ, ಇಲ್ಲಿ ಬಂದಂಥ ಅವರಿವರೆನ್ನದೇ ನಮ್ಮ ಹಿರಿಯರಾದಂಥ ಸರ್ ಸುಳ್ಕುಡೆ ಸರ್ ಅಣ್ಣವರಿಗೂ ಕೂಡ ಆತ್ಮೀಯವಾಗಿ ವಂದಿಸುತ್ತಾ, ಮತ್ತು ಅವರಿವರೆನ್ನದೇ ಎಲ್ಲರಿಗೂ ಆತ್ಮೀಯವಾಗಿ ವಂದಿಸುತ್ತಾ, ಯಾರ್ದಾರ ಹೆಸರು ಬಿಟ್ಟರೆ ಕ್ಷಮ ಮಾಡಿರಿ. ನಾನು ಎರಡೇ ಮಾತಿಗೆ ಹೇಳ ಬಯಸ್ತೀನಿ. ಮೊದಲ ಸಂಸ್ಥಾಪನಾ ದಿನಾಚರಣೆ ಬಗ್ಗೆ ಎರಡು ಮಾತುಗಳನ್ನು ಹೇಳ್ತಾ ಮುಂದೆ ಬಾಳೆಕುಂದ್ರಣ್ಣವ್ರ ಬಗ್ಗೆನೂ ಒಂದೆರಡು ಮಾತು ಹೇಳ ಬಯಸ್ತೀನಿ. ಸಂಸ್ಥಾಪನಾ ದಿನಾಚರಣೆ ಬೀಜ ಬಿದ್ದಿದ್ದು ಮೊದಲ ನಮ್ಮ ಹುಬ್ಬಳ್ಳಿಯ ವಿದ್ಯಾವರ್ಧಕ ಸಂಘದ ಆವರಣದಲ್ಲಿ. ಆ ಆವರಣದಲ್ಲಿ ಹ್ಯಾಗೆ ಬಿತ್ತಪ್ಪ ಅಂದ್ರೆ ನಮ್ಮ ಆಲೂರು ವೆಂಕಟರಾಯರು ಹಾಗೂ ನಮ್ಮ ಗಂಗಾಧರರಾವ್ ದೇಶಪಾಂಡೆ ಹುಕ್ಕೇರಿಯವರು ಇವರೆಲ್ಲ ಕೂಡಿ ಒಂದು ಸಂಕಲ್ಪ ಮಾಡಿದರು. ವಿದ್ಯಾವರ್ಧಕ ಸಂಘ ಏನೋ ಸ್ಥಾಪನೆ ಆಯ್ತು, ಅದರಿಂದ ನಡೀತು. ಏಕೀಕರಣ ಟೈಮ್ ಆವಾಗ ಮೂಲವಾಗಿ ಏಕೀಕರಣ ಸಲುವಾಗಿ ಇದು ಹುಟ್ಟಿದಂಥ ಸಂಸ್ಥೆ, ಏಕೀಕರಣ ಸಲುವಾಗಿ ಹುಟ್ಟಿದಂಥ ಸಂಸ್ಥೆ. ಆದ್ರೆ ಇವತ್ತು ನಾನು ನಮ್ಮ ರಾಜ್ಯಾಧ್ಯಕ್ಷರ ಜೋಡಿ ಬಡ್ದಾಡ್ತೇನೆ ರೀ, ನೀವೆಲ್ಲ ಬರೀ ದಕ್ಷಿಣದವ್ರು ಕೊಡ್ತೀರಿ, ನಮ್ಗೆ ಏಕೀಕರಣದ ಏನು ಬೇಡ ಬೇಡ, ನಮ್ಮ ಭಾಗಕ್ಕೆ ಬೇರೆ ಮಾಡಿ ಕೊಟ್ಬಿಡ್ರಿ ಇದನ್ನ ಸಂಸ್ಥೆ ಅಂತ ಹೇಳ್ತೀನಿ ನಾ. ಯಾಕಂದ್ರೆ ಆ ರೀತಿ ಉತ್ತರ ಕರ್ನಾಟಕ ಅಲಕ್ಷ್ಯ ಆಗ್ತಾ ಬರ್ತಾ ಇದೆ. ಒಂದು ಕಾಲಕ್ಕೆ ಏಕೀಕರಣ ಸಲುವಾಗಿ ಉತ್ತರ ಕರ್ನಾಟಕದವರು ತಮ್ಮ ತನು ಮನ ಧನ ಪ್ರಾಣವನ್ನು ತ್ಯಾಗ ಮಾಡಿದಂಥ ಜನ ಇದ್ದಾರೆ. ಆ ಟೈಮ್ನಾಗ ಇದು ಹುಟ್ಟಿದಂಥ ಬೀಜ ಬಿದ್ದಿದ್ದು ವಿದ್ಯಾವರ್ಧಕ ಸಂಘದಲ್ಲಿ. ಆದ್ರೆ ಇದು ಬೆಂಗಳೂರಿಗೆ ಹೋಯ್ತು. ಬೆಂಗಳೂರಿಗೆ ಹೋದ ಕೂಡಲೇ ಅಲ್ಲೇ ರಾಜ್ಯಾಧ್ಯ ರಾ ನಮ್ಮ ಚಾಮರಾಜ ಒಡೆಯರು ರಾಜರ ಒಂದು ಆಶ್ರಯ ಸಿಕ್ತಿದಕ್ಕೆ. ಎಕರೆಗಟ್ಟಲೆ ಭೂಮಿ ಅವರು ದಾನವಾಗಿ ಕೊಟ್ಟರು ಇದಕ್ಕೆ ಸಂಸ್ಥೆಗೆ. ಹೀಗಾಗಿ ಅಲ್ಲಿ ದೊಡ್ಡ ಪ್ರಮಾಣದ ಕಟ್ಟಡ ಆಗಿದೆ. ಹಾಗೂ ಇವತ್ತು ಎರಡುನೂರು ಜನ ಅಲ್ಲಿ ದುಡಿತಾ ಇದ್ದಾರೆ, ಎರಡುನೂರು ಜನ ಅಲ್ಲಿ. ಹಾಗೂ ಅಲ್ಲಿ ಕಟ್ಟಡ ಆಯಿತು, ಅಲ್ಲಿ ಕಾರ್ಯಕ್ರಮ ನಡೀತು. ನಿಮಗೆ ಒಂದು ವಿಷಯವನ್ನು ಹೇಳ ಬಯಸ್ತೀನಿ, ನಾನು ಓದಿದ್ದೆ, ಯಾಕಂದ್ರೆ ಅವಾಗ ನಾ ಏನಿರಲಿಲ್ಲ, ನಾನು ಮಹಾರಾಷ್ಟ್ರದಲ್ಲಿ ಹುಟ್ಟಿ ಬೆಳೆದವಳು. ಅಲ್ಲಿ ಏನಿತ್ತಪ್ಪ ಅಂತಂದ್ರೆ, ಮೊದಲೇ ಅಖಿಲ ಭಾರತೀಯ ಸಮ್ಮೇಳನ ನಡೆದಾಗ ಯಾವ ಭಾಷೆಯಲ್ಲಿ ಆಗಿರಬೇಕು? ಇಂಗ್ಲೀಷ್ನಲ್ಲಿ ಆಯಿತು. ಇಂಗ್ಲೀಷ್ನಲ್ಲಿ ಉಪನ್ಯಾಸ ಅದು ಮೊದಲೇ ಸಾಹಿತ್ಯ ಸಮ್ಮೇಳನದಲ್ಲಿ. ಅವಾಗ ಒಂದು ಠರಾವು ಪಾಸ್ ಮಾಡಿದ್ರು ಅಲ್ಲಿದ್ದಂಥ ಸಾಹಿತಿಗಳೆಲ್ಲ ಕೂಡಿ, ಇನ್ನು ಮುಂದೆ ಯಾವುದೇ ಪರಿಸ್ಥಿತಿಯಲ್ಲಿಯೂ ಇಲ್ಲಿ ಉಪನ್ಯಾಸ ಕನ್ನಡದಲ್ಲೇ ಆಗಬೇಕು, ಕನ್ನಡವೇ ಇದರ ಜೀವಾಳ ಆಗಬೇಕು, ಕನ್ನಡ ಸಾಹಿತ್ಯ ಪರಿಷತ್ನಲ್ಲಿ ಕನ್ನಡವೇ ಪ್ರಮುಖ ಭಾಷೆಯಾಗಿ ಅದರಲ್ಲಿಯೇ ಎಲ್ಲ ಕಾರ್ಯಕ್ರಮ ಆಗಲಿ ಏನಾಗಲಿ ನಡೆಯಬೇಕಂತ ಹೇಳಿದ್ರು. ಅಲ್ಲದೆ ಒಂದು ಪ್ರಿಂಟಿಂಗ್ ಪ್ರೆಸ್ಸನ್ನು ಕೂಡ ಸ್ಥಾಪನೆ ಮಾಡಿದರು. ಇವತ್ತು ದೊಡ್ಡ ಪ್ರಮಾಣದಾಗ ಆಗಿದ್ರಿ, ಭಾಳಷ್ಟು ಅದರಿಂದ ಗ್ರಂಥಗಳನ್ನು ಹೊರತಂದ್ರು. ಆಮೇಲೆ ನೃಪತುಂಗ ಮುಂತಾದ ದೊಡ್ಡ ದೊಡ್ಡ ನಮ್ಗೆ ಇವನು ಇಟ್ಟರು ಅವರು, ಪ್ರಶಸ್ತಿಗಳನ್ನು ಇಟ್ಟರು. ಅವನ್ನೆಲ್ಲ ತೊಗೋಬೇಕಾದ್ರೆ ಭಾಳ ದೊಡ್ಡ ಸಾಹಿತಿಗಳಾಗಬೇಕಾಗ್ತದೆ. ಭಾಳಷ್ಟು ಉತ್ತರ ಕರ್ನಾಟಕದವರೇ ತೊಗೊಂಡಾರ ಅವನ್ನೆಲ್ಲ ಪ್ರಶಸ್ತಿಗಳು ಅಂತ ಹೇಳ್ಬೇಕಾದ್ರೆ ನಮ್ಗೆ ಭಾಳ ಖುಷಿ ಅನ್ನಿಸ್ತದ. ಯಾಕಂದ್ರೆ ಅಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ನ್ಯಾಗ ಹಿಂಗೆ ಒಂದು ಆಫೀಸಿಗೆ ಅವೆಲ್ಲ ದೊಡ್ಡ ಸಾಹಿತಿಗಳು ಪ್ರಶಸ್ತಿ ತೊಗೊಂಡಿದ್ದು ಫೋಟೋಗಳು ಹಾಕಿದ್ದಾರೆ, ನೋಡಿದ್ರೆ ಭಾಳ ಹೆಮ್ಮೆ ಅನ್ನಿಸ್ತದ. ಇದು ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತು ನಡೆದು ಬಂದ ದಾರಿ. ಇವತ್ತು ಅದು ಭಾಳ ದೊಡ್ಡ ಬಿಲ್ಡಿಂಗ್ ಆಗ್ಯದ, ಪ್ರಿಂಟಿಂಗ್ ಪ್ರೆಸ್ ಅಂತೂ ದೊಡ್ಡ ಪ್ರಮಾಣದಾಗ ಬೆಳೆದಿದೆ. ತನ್ನ ಮುದ್ರಣವನ್ನು ಇನ್ನೂ ನಿಂದ್ರಿಸಿಲ್ಲ. ಆದ್ರೆ ಕನ್ನಡ ನುಡಿಯನ್ನು ನಾವು ನಿಂದ್ರಿಸಬೇಕಾದಂಥ ಪ್ರಸಂಗ ಬಂದಿದೆ. ಭಾಳಷ್ಟು ಸದಸ್ಯರು ಲಕ್ಷಗಟ್ಟಲೆ ಬೆಳೆದಿದ್ದಾರೆ. ಆದ್ರೆ ಪುಸ್ತಕಗಳ ಪ್ರಿಂಟ್ ಏನದ ಮೊದಲಿಂದ ಹತ್ತು ರೂಪಾಯಿ ರೇಟೇ ಐತಿ, ಆ ರೇಟಿಗೆ ಇದು ಹೊಂದುವುದಿಲ್ಲ ಈಗಿನ ಮುದ್ರಣ ಖರ್ಚು. ಹಿಂಗಾಗಿ ಎರಡು ಮೂರು ತಿಂಗಳಿಗೆ ಒಮ್ಮೆ ಕನ್ನಡ ನುಡಿ ಹೊರಬರ್ತದ, ಸದಸ್ಯರಿಗೆಲ್ಲ ಅದು ಮುಟ್ತಾ ಇದೆ. ಇಲ್ಲದೆ ಈಗ ಮತ್ತೆ ಒಂದು ನವೀಕರಣವನ್ನು ಹೊಂಟಿದೆ. ನಮ್ಮ ಹೊಸದಾಗಿ ಬಂದಂಥ ರಾಜ್ಯಾಧ್ಯಕ್ಷರು ಅದನ್ನು ಡಿಜಿಟಲ್ ಮಾಡ್ತಾ ಇದ್ದಾರೆ. ಡಿಜಿಟಲ್ದಿಂದ ನವೀಕರಣ ಮಾಡ್ಕೊಳ್ಬೇಕಾಗ್ಯದ. ದಯವಿಟ್ಟು ಯಾರ್ಯಾರು ಆಗಿಲ್ಲ ನವೀಕರಣ ಮಾಡ್ಕೋರಿ, ನಂದು ಕೂಡ ಮಾಡ್ರಿ ಅಂಬರೀಶ್ ಸರ. ನಾ ಒಂದೂರ ಅರವತ್ತು ಕೊಡಲ್ಲ, ಎರಡುನೂರು ರೂಪಾಯಿ ಕೊಡ್ತೀನಿ ನಾನು ಮೊದಲು ಬರ್ರಿ. ಆದ್ರೆ ಮುಂದಿನ ಸಲ ನಿಂದಿರ್ತೀರ ಅಂತಲ್ಲ, ನವೀಕರಣ ಮಾಡಿಡ್ರಿ ಅಂತ ಹೇಳ್ತಾರೆ.
ಮತ್ತೆ ನಿಂದ್ರುದ.
ನೀವ ನೀವ ನಿಂದಿರ್ತೀರಿ.
ಏ ಸಾಧ್ಯ ಇಲ್ಲ, ಮುಗೀತು.
ಏ ನೀವು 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 ಪಕ್ಕ
ಏ, ಹ್ಯಾಟ್ರಿಕ್
ಮುಂದಿನವ್ರು ಯಾ ಕೆಲಸ
ಪಕ್ಕ ಮೇಡಮ್.
ಹ್ಯಾಟ್ರಿಕ್ ಮಾಡ್ಬೇಕಿಲ್ಲ.
ಮಾಡ್ಬೇಕನ್ನೋ ತೋ ದಾರಿ ಹೇಳ್ಕೊಟ್ಟಿನಿ.
ಹ್ಯಾಟ್ರಿಕ್
ಮುಂದಿನವ್ರು ಬಂದು ಮುಂದಿನ ಕೆಲಸ ಮಾಡಲಿ, ಸಾಕು ನಾ ಮಾಡಿದ್ದು, ಸಾಕು ನಾ ಮಾಡಿದ್ದು ಸಾಕಷ್ಟು ಕೆಲಸ ಆಗಿದೆ, ಮುಂದೆ ಅವ್ರು ಮಾಡಲಿ ಅಂತೇಳಿ ಆಶಿಸ್ತಾ.
ಹಾ, ಇಲ್ಲ ಇಲ್ಲ ಇಲ್ಲ, ನೀವ ನೀವ ಆಗೋದು.
ಒಳ್ಳೆ ಬೇಸ್ ಹಾಕೊಟ್ಟಿದ್ರು.
ಹಾ.
ನಮ್ದು ಘೋಟಗೇರಿ ಒಳಗೆ ಬಾಳೆಕುಂದ್ರಿಯವರ ಸುಂದರವಾದ ಕನ್ನಡ ಭವನ ಆಗಿದೆ, ಡಾಕ್ಟರ್ ಚಂದ್ರಶೇಖರ ಕಂಬಾರ ಭವನ.
ಫೌಂಡೇಶನ್.
ಅಲ್ಲಿ ಡಿಜಿಟಲ್ ಲೈಬ್ರರಿನೂ ಸ್ಥಾಪಿಸಿದ್ದೀವಿ. ಆದ್ರೆ ಕರ್ಕಿ ಭವನ ಇನ್ನೂ ಮುಗಿತಾ ಇಲ್ಲ. ಕರ್ಕಿ ಭವನಕ್ಕೆ ದುಡ್ಡೆಲ್ಲ ಬಿಡುಗಡೆ ಮಾಡೀನಿ. ಆ ಮೊದಲಿನ ಪಂಚಾಯತಿ ರಾಜ್ ವಿಭಾಗದಿಂದ ಅದನ್ನು ತೆಗೆದು ಭೂಸೇನಾ ನಿಗಮದವ್ರಿಗೆ ಕೊಟ್ಟನೆ. ಅವ್ರು ಇವತ್ತಿಂದ ಏಣಿ ಮಣಿಯವ್ರು ಹೊಂಟರು. ಒಂದು ಇಟ್ಟಂಗಿ ಹಾಕಕ್ತಾ ಇರಲಿಲ್ಲ. ಎರಡನೇ ಅವಧಿಯೊಳಗೆ ನಾ ಆರ್ಚ್ ಬಂದರು ಇವತ್ತಿಗೂ ಆ ಕರ್ಕಿ ಭವನಕ್ಕೆ ಒಂದು ಇಟ್ಟಂಗಿ ಎರ್ಸಕ್ಕಾಗ್ತಾ ಇಲ್ಲ ನನಗೆ. ಇನ್ನು ನಮ್ಮ ಶಂಭಾ ಜೋಶಿ ಅವ್ರದ್ದು ದಡಾರ್ ಕೊಪ್ಪದಾಗ ಎಲ್ಲ ಮಾಡಿದಾನ. ಆ ಇಂಜಿನಿಯರ್, ಆ ಕಾಂಟ್ರಾಕ್ಟ್ದಾರು ಕೇಳಿದ್ರೆ, ಮೇಡಮ್ಮ ಕಿಟಕಿ ರೀ ಅಗಲಾಗ್ಯದ ಅಂತ ಒಮ್ಮೆ ಹೇಳ್ತಾನೆ, ಕಿಟಕಿ ಅದನ್ನು ಸಣ್ಣ ಮಾಡಕ್ಕೆ ನೋಡತ್ತೇನ್ರಿ ಒಮ್ಮೆ ಹೇಳ್ತಾನೆ, ಅದು ದೊಡ್ಡ ಮಾಡ್ಬೇಕಾರೆ ಒಮ್ಮೆ ಹೇಳ್ತಾರೆ. ಸಿಂಗಲ್ ಇಟ್ಟಂಗೆ ಗೋಡೆ ಏರ್ಸ್ಕೊಂಡು ನಿಂತಿದ್ದಾನೆ. ನಾ ಹೋಗಿ ಭೇಟಿ ಕೊಟ್ಟು ಬಂದಿರ್ತೀನಿ, ನಾ ಅಷ್ಟ ಮನ್ಯಾಗ ಕುಂಡ್ರುದಿಲ್ಲ. ಯಾವಾಗಲೂ ಮೂರ್ನಾಲ್ಕು ತಿಂಗಳಿಗೆ ಒಮ್ಮೆ ಹೋಗಿ ಅವ್ರು ಏನು ನಡ್ಸ್ಯಾರ ನೋಡ್ಕೊಂಬಂದಿರ್ತೀನಿ. ಇವತ್ತು ಆ ಸವದತ್ತಿ ಭಾಗ ದಡಾರ್ ಕೊಪ್ಪದಾಗ ಜೋರಾಗಿ ಮಳೆ ಬಂದ್ರೆ ತಾವೆಲ್ಲ ಇಂಜಿನಿಯರ್ ಅದಿರಿ, ಗೋಡೆ ಬೀಳ್ತದ್ರಿ, ಆ ಕಟ್ಟಡ ಅಲ್ಲೇ ನಿಂತದ. ಇದು ಎಲ್ಲ ನನಗೆ ಯಾಕೆ ಕೆಟ್ಟ ಅನಿಸ್ತದಂದ್ರೆ, ನಾ ಹಣ ಬಿಡುಗಡೆ ಮಾಡಿ ಸಂಪೂರ್ಣವಾಗಿ ಆ ಹಣ ತರಬೇಕಾದ್ರೆ ನನಗೆ ಎಷ್ಟು ತ್ರಾಸ, ಎಷ್ಟು ನಾನು ತಲೆ ಓಡಿಸಿ ಅದು ರಾಜ್ಯಾಧ್ಯಕ್ಷರಿಗೆ ಹೇಳ್ಬೇಕು, ಎಮ್ ಎಲ್ ಎಗೆ ಹೇಳ್ಬೇಕು, ಎಂ ಪಿಗೆ ಹೇಳ್ಬೇಕು, ನಿಮ್ಮ ಫಂಡ್ ಕೊಡ್ರಿ, ನಿಮ್ಮ ಫಂಡ್ ಕೊಡ್ರಿ ಅಂತೇಳಿ ಎಲ್ಲರ ಮುಂದೆ ಹಾಕಿ ಹಾಕಿ ನಾನು ಆ ಇಲಾಖೆಗಳಿಗೆ ಹಣ ಬಿಡುಗಡೆ ಮಾಡಿದ್ರೆ ತಮ್ಮಂಥ ಇಂಜಿನಿಯರ್ಗಳು ಅದನ್ನು ಕಟ್ತಾ ಇಲ್ಲ. ನಾ ಎರಡನೇ ಅವಧಿನ ಆರಿಸಿ ಬಂದಿದ್ದು ಕೂಡ ನುಕ್ಸಾನ ಆಗಿ ಹೋಯ್ತು. ಭಾಳ ಕೆಟ್ಟ ಅನ್ನಿಸ್ತಾ ಇದೆ. ಯಾಕಂದ್ರೆ ನಾ ಬೈಲೊಂಗಲಿಂದ ಇಲ್ಲಿ ಬಂದು ಕಾರ್ಯಕ್ರಮ ಮಾಡ್ತಾ ಇರ್ತೀನಿ. ಇಲ್ಲೆಲ್ಲ ಬೈಲಹೊಂಗಲ ಸೆಂಟರ್ ಮಾಡ್ಕೊಂಡು ಇಡೀ ಜಿಲ್ಲಾ ತುಂಬ ಅಡ್ಡಾಡ್ತಿರ್ತೀನಿ. ಆದರೂ ಕೂಡ ಅವು ಎರಡೂ ಕಟ್ಟಡಗಳು ಅರ್ಧೋಟಾಗೆ ಉಳ್ದಾವಲ್ಲ, ಅದ ನನಗೆ ಭಾಳ ಕೆಟ್ಟ ಅನ್ನಿಸ್ತದೆ. ರಾತ್ರಿ ಕನಸಿನಾಗ ಬಂದಂಗೆ ಆಕ್ಕದ. ಅವು ಎರಡೂ ಆ ಕಟ್ಟಡಗಳು ಮರೆಯಾಗಿ ಆ ಊರಾಗಿನ ಮಂದಿ ಇದಕ್ಕೆ ಹೋಗ್ತಾ ಇದ್ದಾರೋ ಏನೋ ಅಪ್ಪ ಅಂಥೇಳಿ. ಯಾಕಂದ್ರೆ ಗೋಡೆ ಮರಿ ನೋಡ್ತಿರ್ತಾರೆ ಹಳ್ಳ್ಯಾನ ಮಂದಿ. ಮೋದಿಯವ್ರದ್ದ ಮನೆಗೊಂದು ಇದನ್ನು ಕಟ್ಸಿದ್ರು ನಮ್ಮಲ್ಲಿ ಯಾರೂ ಚರ್ಗಿ ತೊಗೊಂಡು ಹೊರಗೆ ಹೋಗೋದು ಬಿಟ್ಟಿಲ್ಲ. ಇದು ಎಲ್ಲಿ ಮಿಸ್ ಯೂಸ್ ಆಗ್ತೈತೋ ಅಂಥೇಳಿ ರಾತ್ರಿ ಕನಸ್ನ್ಯಾಗ ಬಂದಂಗೆ ಆಕ್ಕದ. ಇನ್ನು ಇಟಗಿ ಭವನ, ಇಟಗಿ ಒಳಗೆ ಕದಂಬ ಭವನವನ್ನು ನಮ್ಮ ಮನು ಬಳಗಾರ ಅನ್ನೋರ್ ಜೋಡಿ ಬಡದಾಡಿಸ್ಕೊಂಡು ನಾನು ಖಾನಾಪುರಕ್ಕೆ ಒಂದು ಕಟ್ಟಡ ಬೇಕು, ನಾನು ಕಟ್ಟಡ ಬೇಕಂಥೇಳಿ. ಒಬ್ಬರ ಅಲ್ಲಿಂಥ ಸಾಹಿತಿಗಳವ್ರು ಒಪ್ಪಲಿಲ್ಲ. ಇವ್ರೇನು ರಾಜ್ಯ ಮಟ್ಟದ ನಾ ಹೇಳಿದ್ನಿ, ಆ ಖಾನಾಪುರದವರಿಗೆ ಇಲ್ಲಿ ಬಂದು ರಾಜ್ಯ ಪ್ರಶಸ್ತಿ ತೊಗೊಳಕ್ಕೆ ಆಗೋದಿಲ್ಲ, ಅಷ್ಟು ದೂರ ಬಂದು ನೀವೆಲ್ಲ ಕೊಡೋದು ಬೆಂಗಳೂರು ಮೈಸೂರಿನವರಿಗೆ, ನಮ್ಮ ಭಾಗದವ್ರಿಗೆ ಪ್ರಶಸ್ತಿ ಕೊಡಂಗಿಲ್ಲ, ಹಿಂಗಾಗಿ ಅವ್ರು ನಿಮಗೆ ಗೊತ್ತಿಲ್ಲ, ನೀವು ಕೊಡಬೇಕು ಗೋಡ್ವೇರಿ, ಇಲ್ಲ ಬೇರೆ ಹೆಸರಿಡವ ಅಂದ್ರೆ ಕೊಡ್ತೀನಿ ಅದನ್ನು. ನಾ ಕದಂಬ ಭವನ ತಿಟ್ನಿ, ಯಾಕಂದ್ರೆ ಕದಂಬ ಅವರ ಹೆಬ್ಬಾಗಿಲು.
ಖಾನಾಪುರದ ಇಟಗಿ ಗ್ರಾಮ ಏನದ, ಕದಂಬರ ಹೆಬ್ಬಾಗಿಲು. ಗೋವಾ ಮತ್ತು ಇದನ್ನೆಲ್ಲ ಆಳ್ದವರು, ನಮ್ಮ ಬೆಳಗಾವಿ ಆಳ್ದವ್ರು ರಟ್ರು, ಇವರೆಲ್ಲ ಮಹಾರಾಜ ಇದ್ದವರು ಕದಂಬ ಅರಸರು. ಅದಕ್ಕೆ ಕದಂಬರ ಭವನ ಅಂತ ಇಟ್ನಿ. ಅದಕ್ಕೆ ಹಾಗೂ ಹಿಂಗೂ ಮಾಡಿ ಮೊದಲಿನ ಎಮ್ ಎಲ್ ಎ ಮರಾಠಿ ಇದ್ದರು, ಆಕೆಗೆ ಅಡ್ರಿಸಿ ಮಾಡಿ ನನಗೆ ಕೊಡಬೇಕು ನೀ ದುಡ್ಡು ಅಂತೇಳಿ ಅವ್ರ ಕಡೆನೂ ದುಡ್ಡು ಇಸ್ಕೊಂಡು ಹದಿನೈದು ಲಕ್ಷ ಆ ಇಲಾಖೆಗೆ ಬಿಡುಗಡೆ ಮಾಡಿದ್ರೆ ಇವತ್ತೇನು ಪಿಲ್ಲರ್ ಹಾಕಿ ನಾವು ನಿಂದ್ರಿಸೀವಲ್ರಿ, ಅಲ್ಲಿಗೆ ನಿಂತ್ಬಿಟ್ಟದ ಕಟ್ಟಡ. ಮುಂದೆ ಒಂದು ಒಂದೇ ಒಂದು ಇಟ್ಟಂಗಿ ಏರಿಲ್ಲ. ಇದು ನನ್ನ ದುರಂತ ಅಂತೀನೋ ಏನೋ ನನಗೆ ಗೊತ್ತಿಲ್ಲ. ಇದನ್ನು ಹೆಂಗೆ ಮುಂದುವರಿಸ್ಬೇಕು ಅನ್ನೋದು ನನಗೆ ಗೊತ್ತಿಲ್ಲ. ದಯವಿಟ್ಟು ಇಂಜಿನಿಯರ್ಗಳು ಬಂದಿರಿ, ಇದಕ್ಕೆ ನನಗೆ ಸೂಕ್ತವಾದ ಒಂದು ಉಪಾಯ ಹೇಳ್ಕೊಡ್ರಿ. ಯಾರನ್ನ ಹಿಡಿದ್ರೆ ಹೆಂಗಾಗಿ ಅವರು ಕಾಂಟ್ರಾಕ್ಟ್ದಾರ ಇಂಜಿನಿಯರ್ಗಳು ಅಳಗಾಡ್ತಾರೆ.
ನೀವು ಯಾವ ಡಿಪಾರ್ಟ್ಮೆಂಟಿಗೆ ಕೊಟ್ಟಿರಿ ಅದ್ರ ನೀವು
ಯಾಕಂದ್ರೆ ನಾನು ಭೂ ಪಂಚಾಯತಿ ರಾಜ್ ಇಲಾಖೆನ ತೆಗೆದ ಕರ್ಕಿ ಭವನನ ಭೂಸೇನಾ ನಿಗಮಕ್ಕೆ ಕೊಟ್ಟೇನ್ರಿ.
ಭೂಸೇನಾ ನಿಗಮ ಕೊಡಕ್ಕೆ ಹೋಗ್ಬೇಡ್ರಿ. ಏನು ವರ್ಸ್ಟ್.
ನಾ ಕೊಟ್ಟಿನ ಹಂಗೆ ಅಂತೀರಲ್ರಿಪ್ಪ, ಮೊದಲು ಈಗ ಕೊಟ್ಟಾಯ್ತು, ಈಗ ಮತ್ತೆ ತೆಗಿ ಅಂದ್ರೆ ತೆಗಿಬಹುದು ನಾ. ಆನಂತರ ಇದನ್ನ ಹಾಗೆ ಇಟ್ಟಿದ್ದೇನೆ. ಕದಂಬ ಭವನ ಮಾತ್ರ ಭೂಸೇನಾ ನಿಗಮದವ್ರಿಗೆ ಕೊಟ್ಟಿಲ್ಲ, ಕರ್ಕಿ ಭವನ ಒಂದೇ ಕೊಟ್ಟೀನಿ. ಆ ಶಂಭಾ ಜೋಶಿದಂತರೂ ಪಾಪ ಅವ್ರ ಇಲಾಖೆಯವ್ರದ್ದು ಏನೂ ತಪ್ಪಿಲ್ಲ, ಕಾಂಟ್ರಾಕ್ಟ್ದಾರ ಮಾತ್ರ ಸುಮಾರು ಸಿಕ್ಕಿದಾರ, ಏನೇನೂ ಕೆಲಸ ಮಾಡಕ್ಕೆ ತಯಾರಿಲ್ಲ. ದುಡ್ಡು ಕೊಟ್ಟೀನಿ, ಅವ್ರು ಏನಂತಾರೆ ಮ್ಯಾಗಿನ ಇಂಜಿನಿಯರ್ ಭೇಟಾಗನ ಆ ಮನುಷ್ಯ ನಮ್ಗೆ ಪಾವತಿ ತಂದು ಕೊಟ್ರೆ ನಾವು ಮುಂದಿನ ದುಡ್ಡು ಬಿಡುಗಡೆ ಮಾಡ್ತೇವ್ರಿ, ಅವ್ರು ಮೊದಲಿನ ಪಾವತಿ ತಂದು ಕೊಡಾಕ ಒಲ್ರು, ನಾವು ಹೆಂಗೆ ಮಾಡೋದು?
ಜಿಲ್ಲಾ ಪಂಚಾಯತಿ ಕಲಾ ಪುಸ್ತಕ ಜಿಲ್ಲಾ ಜಿಲ್ಲಾ ಪೂರ್ತಿ ಕೊಟ್ಟಾರ.
ಇದು ಇಲಾಖೆಯವ್ರ ಸಮಸ್ಯೆ. ಹೀಗಾಗಿ ಅದು ದಡಾರ್ ಕೊಪ್ಪದ್ದು ಸ್ಲ್ಯಾಬ್ ಆಗಿದೆ, ಗೋಡೆ ಏರಿದೆ, ಎಲ್ಲ ಆಗಿದೆ, ಆದ್ರೆ ಮುಂದಿನ ಕೆಲಸ ಆಗಿಲ್ಲ, ಅಲ್ಲೇ ನಿಂತದ. ಇವೆಲ್ಲ ನಂದು ದುರಂತ ಅನಿಸ್ತದ. ಏನು ಹೇಳ್ರಿ ಸರ್?
ಇದು ಕನ್ನಡ ಸಾಹಿತ್ಯ ಪರಿಷತ್ ದತ್ತಿ ಪ್ರಶಸ್ತಿ ಮೂವತ್ತು ತಾರೀಕು ಲಾಸ್ಟ್.
ಹಾಂ
ಪ್ರಶಸ್ತಿಗೆ ಪುಸ್ತಕ ಕೊಡೋದು ರೀ, ಮೂವತ್ತು ತಾರೀಕು ಲಾಸ್ಟ್.
ಹಾಂ ಕನ್ನಡ ಸಾಹಿತ್ಯ ಪರಿಷತ್ತಿನ ದತ್ತಿ ಪ್ರಶಸ್ತಿಗಳು ಅದಾವ್ರಿ, ಬೇರೆ ಬೇರೆದವ್ರು ಇಟ್ಟಾರ, ರಾಜ್ಯಕ್ಕೆ ರಾಜ್ಯಕ್ಕೆ ಇಟ್ಟಾರ, ಜಿಲ್ಲೆಕಲ್ಲ.
ರಾಜ್ಯ ಮಟ್ಟದ.
ಅದ್ರದ್ದು ಪ್ರಶಸ್ತಿದು ಯಾರ ತಾವು ಹೊಸದಾಗಿ ಪುಸ್ತಕಗಳನ್ನು ಬರ್ದಿರೋ ಮತ್ತೇನ ಹಳಿವಿರ್ಲೋ ಅವನ್ನ ಕಳಿಸ್ಬೇಕು.
ಏ ಹಳಿ
ಅದು ಮೂವತ್ತ ಇದೇ ತಿಂಗಳ ಮೂವತ್ತು ತಾರೀಕು ಕೊನೆಯದು. ನೋಡ್ರಿ, ಏನಾರು ಉತ್ತರ ಕರ್ನಾಟಕ ಅಪ್ಪಿ ತಪ್ಪಿ ಅವ್ರು ಕೊಟ್ರೆ ತಮಗೂ ಅದು ದಕ್ಕಬೋದು ಆ ಪ್ರಶಸ್ತಿ. ಆರ ಉತ್ತರ ಕರ್ನಾಟಕದವ್ರಿಗೆ ಕೊಡ್ತಾರಂತ ನಾ ಏನು ಪೂರ್ತಿ ಭರವಸೆಯಲ್ಲಿ ಹೇಳೋದಿಲ್ಲ.
ಈಗ ಕೊಡ್ತಾರೆ. ಎರಡು ಎರಡು ಸಾವಿರದ ಆರರಾಗ ರೀ
ಉತ್ತರ
ಕೊಟ್ಟಾರ ಕೊಟ್ಟಾರ, ಈ
ಸಿಕ್ಕೈತಿ ಕನ್ನಡ
ಆಗೈತಲ್ಲ,
ವರ್ಷ ಕೊಟ್ಟಾರ.
ಸಾಹಿತ್ಯ ಪರಿಷತ್.
ಈ ವರ್ಷ ಮತ್ತೊಂದು ಹೊಸ ಪುಸ್ತಕ ನೀವು ಬರ್ದಿದ್ರೆ ಕೊಟ್ಟು ಕಳ್ಸಮ್ಮ, ನೋಡೋಣ, ಟ್ರೈ ಮಾಡಿ ಮತ್ತೊಮ್ಮೆ ನೋಡೋಣ, ಪ್ರಯತ್ನ ಮಾಡಿ.
ಏ ಕಳಿಸ್ತೀನಿ.
ಕೊಟ್ಟಾರ ಕೊಟ್ಟಾರ.
ಎರಡು ಸಾವಿರದ ಆರರಾಗ ಸಿಕ್ಕೈತಿ.
ಐದು ಮಂದಿ ಸಿಕ್ಕೈತಿ ಅವ್ರಿಗೆ.
ಆ ಈ ತಿಂಗಳ ಮೂವತ್ತನೇ ತಾರೀಕಿಗೆ ಕೊನೆ ತಾರೀಕು. ಅಷ್ಟರೊಳಗೆ ನೀವು ದತ್ತಿ ಪ್ರಶಸ್ತಿಗೆ ಅರ್ಜಿಗಳನ್ನು ಹಾಕ್ಬೋದು. ಇದನ್ನು ಹೇಳ್ತಾ ಮುಂದಿನ ತಿಂಗಳ ಮತ್ತೆ ನಾವು ಯಥಾ ಪ್ರಕಾರ ಶತಮಾನ ಕಂಡ ಸಾಹಿತ್ಯಗಳ ಕಾರ್ಯಕ್ರಮ ಇಟ್ಕೋತೀವಿ. ದಯವಿಟ್ಟು ಈಗ ಯಾರ ಆಸಕ್ತಿಯಿಂದ ಇಷ್ಟು ಜನ ಬಂದಿರಿ, ತಾವು ಕೂಡ ಬರ್ರಿ, ಹಾಗೂ ವೇದಿಕೆ ಮೇಲೆ ಕೂತಂಥ ಅತಿಥಿಗಳು ಕೂಡ ಬರ್ರಿ, ಆಸಕ್ತಿಯಿಂದ ಕೇಳ್ರಿ. ಯಾಕಂದ್ರೆ ಇಷ್ಟು ಹೊಸ ಹೊಸ ವಿಷಯ ಕಾಣ್ತಾವಲ್ಲ, ನೂರು ವರ್ಷ ಹಿಂದೆವ್ರದ್ದು ನಮ್ಮ ಮಾಹಿತಿ ಏನೂ ಇರುವುದಿಲ್ಲ. ಆದ್ರೆ ಇಲ್ಲೇ ಉಪನ್ಯಾಸ.
ಅವ್ರು ನಿಂದಿರ್ಸಿದ ಕೂಡಲೇ ಅವರೆಲ್ಲ ಹೊಸ ವಿಷಯ ಹೇಳ್ತಾರ, ಆಸಕ್ತಿ ಉಂಟಾಗ್ತದ. ಅದಕ್ಕೆ ದಯವಿಟ್ಟು ತಪ್ಪದೇ ಬರ್ರಿ. ನಾವು ಪೇಪರ್ನಾಗ ಹಾಕಿರ್ತೇವೆ ಯಾವ ತಾರೀಕು ಮಾಡ್ತೇವೆ ಹಾಗೂ ಯಾವ ವಿಷಯವಾಗಿ ಮಾಡ್ತೇವೆ ಅನ್ನೋದು ನ್ಯೂಸ್ ಪೇಪರ್ನಲ್ಲಿ ಹಾಕಿರ್ತೇವೆ. ತಾವು ದಯವಿಟ್ಟು ಅದನ್ನು ಪೇಪರ್ನಲ್ಲಿ ನೋಡಿ ಬರ್ರಿ. ಹಾಗೂ ವಾಟ್ಸಪ್ನಲ್ಲಿ ಕೂಡ ಬಿಡ್ತೇವೆ, ತಾವು ದಯವಿಟ್ಟು ಹಾಕಬೇಕು.
ವಾಟ್ಸಪ್ ಬಿಟ್ಟಿರ್ತಾರೆ.
ಗೀತಾ, ನೀವು ಕೂಡ ಇನ್ಮೇಲೆ ಬರೇ ಯೂಟ್ಯೂಬ್ನಾಗ ಅದನ್ನ ಒಂದೇ ಇರಿಸ್ಬೇಡ್ರಿ. ಮಾಡಿದ್ದ ಕಾರ್ಯಕ್ರಮ ಮುಂದಿನ ತಿಂಗಳು ಯಾವ ತಾರೀಕು ಏನು ಇರ್ತೈತೆ ಒಂದು ಸ್ವಲ್ಪ ಬಿಡ್ರಿ. ಯಾಕಂದ್ರೆ ಜಾಸ್ತಿ ನನಗೆ ಜನರ ಹತ್ತಿರ ನಮ್ಮದ ಕಾರ್ಯಕ್ರಮದ ಸುದ್ದಿಯನ್ನು ಮುಟ್ಟಿಸ್ಬೇಕಾಗ್ಯದ.
ಇಲ್ಲ, ಅವ್ರ ಮುಖಾಂತರ ಹಾಕ್ಯಾರ ಬಂದೇ ಬರ್ತೈತಿ.
ಜನ ನಮಗೆ ಎಸ್ ಎಮ್ ಎಸ್ ಮೊದಲು ಬಿಡ್ತಿದ್ದೇವೆ, ಎರಡೆರಡು ಸಾವಿರ ಮೂರು ಮೂರು ಸಾವಿರ at a time S M S ಬಿಡ್ತಿದ್ದೇವೆ. ಆದ್ರೆ ಬಲ್ಕ್ ಎಸ್ ಎಮ್ ಎಸ್ ಅನ್ನು ಬಂದ್ ಮಾಡಿದೆ ಗೌರ್ಮೆಂಟ.
ಹ್ಞೂ, ನಂಗೆ ಅಡ್ವಾನ್ಸ್ ಕಳ್ಸಿ ಕಳಿಸ್ಬಿಡು.
ಯಾಕೆ ಬಂದ್ ಮಾಡಿದೆ ನನಗೆ ಗೊತ್ತಿಲ್ಲ.
ಅಡ್ವಾನ್ಸ ಕಳ್ಸಂಗಿಲ್ಲ. ಇಲ್ಲ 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 ಇಲ್ಲ, ನಾನು ಬಂದಾಗಲೇ ಇನ್ವಿಟೇಷನ್ ಕೇಳ್ತಿದ್ದೆ, ನನಗೆಲ್ಲರೂ ಬೇಕಾಗುತ್ತಲ್ಲ.
ಬಲ್ಕ್ ಎಸ್ ಎಮ್ ಎಸ್ಗೆ ಅನುಮತಿನೇ ಸಿಗ್ತಾ ಇಲ್ಲ. ಮೊದಲ ಐದು ವರ್ಷ ಭಾಳ ಸುಳಿತಾ ಇತ್ತು. ಬಲ್ಕ್ ಎಸ್ ಎಮ್ ಎಸ್ ಇರ್ತಿದ್ದು, ಒಮ್ಮೆ ಎರಡು ಮೂರು ಸಾವಿರ ಎಸ್ ಎಮ್ ಎಸ್ ಬಿಡ್ತಾ ಇದ್ದೇವೆ, ಎಲ್ಲರಿಗೂ ಹೋಗಿ ಸುದ್ದಿ ಮುಟ್ತಾ ಇತ್ತು. ಈಗ ಹಾಗಾಗ್ತಾ ಇಲ್ಲ. ಆ ಎಸ್ ಎಮ್ ಎಸ್ದ ಅನಾನುಕೂಲತೆಯಿಂದ ನಮ್ದು ಒಂದು ಸ್ವಲ್ಪ ಮಂದಿಗೆ ಹೋಗಿ ಮುಟ್ಟೋದು ಒಂದು ಸ್ವಲ್ಪ ಕಡಿಮೆ ಆಗ್ಯದ ಅಂತ ಹೇಳಿ ನನಗೆ ಅನ್ನಿಸ್ತದ. ಇರಲಿ, ಇನ್ನು ಕನ್ನಡ ಸಾಹಿತ್ಯ ಪರಿಷತ್ತಿಂದು ಮುಗೀತು. ಎಸ್ ಸಿ ಬಾಳೆಕುಂದ್ರಂತರೂ ನಾನು ಆಗಲೇ ಮಾತಾಡ್ಕೊತ ಹೇಳಿದ್ನಿ ನೋಡಿ. ಇವತ್ತು ರಾಯಬಾಗ, ಅಥಣಿ ಹಾಗೂ ಕಾಗವಾಡ ಆ ಭಾಗದಲ್ಲಿ ನಾವೆಲ್ಲ ಹೋಗಿರ್ತೇವಲ್ಲ, ಅವೆಲ್ಲ ನಮ್ಮ ತಾಲೂಕುಗಳು. ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯಕ್ರಮಕ್ಕೆ ಹೋಗಿರ್ತೇವ್ರಿ ಅಣ್ಣವ್ರು, ನಾವು ಮಾಡಿರ್ತೇವೆ ವರ್ಷ ಅಲ್ಲಿ ಸಮ್ಮೇಳನ ಆಗಲಿ ಮತ್ತೆ ಯಾವ ಅಲ್ಲಿ ಬಾಳೆಕುಂದ್ರಿ ಅಣ್ಣವ್ರನ್ನ ದೇವ್ರಂತಾರ ಜನ. ಯಾಕಂದ್ರೆ ಅದೆಲ್ಲ ಬರಡು ನೆಲ. ಇವ್ರು ಮಾಡಿದಂಥ ನೀರಾವರಿ ಕೆಲಸದಿಂದ ಏನಾಗ್ಯದ ಅಂದ್ರೆ ಹಸಿರು ನಳನಳಿಸ್ತಾ ಇದೆ. ಎಷ್ಟೋ ರೈತರು ತಮ್ಮನ್ಯಾಗ ಬಾಳೆಕುಂದ್ರವ್ರ ಫೋಟೋ ಹಾಕೊಂಡಾರ, ಮತ್ತೆ ದೇವ್ರದ್ದು ಇಟ್ಟಿಲ್ಲ ಅವರು, ಬಾಳೆಕುಂದ್ರವ್ರದ್ದು ಫೋಟೋ ಇಟ್ಟಿದ್ದಾರೆ. ಅಂಥ ಒಂದು ವಾತಾವರಣ ಅಲ್ಲಿ ಬರಡು ನೆಲದಲ್ಲಿ ಹಸಿರನ್ನು ನಳನಳಿಸುವಂಥ ಮಾಡಿದ ಬಾಳೆಕುಂದ್ರ ಅಣ್ಣವ್ರದ್ದು ಇವತ್ತು ನೆನಪಿಸ್ಕೊಂಡಿದ್ದು ಭಾಳ ಸ್ತುತ್ಯವಾದ ಸಂಗತಿ ಅಂತ ಹೇಳ್ತೀನಿ. ರಾಯಬಾಗ, ಅಥಣಿ, ಕಾಗವಾಡಕ್ಕೆ ಹೋದಾಗ ಅನುಭವ ನೋಡೀನಿ. ಕೆಟ್ಟ ರಣ ರಣ ಬಿಸಿಲ, ಬರಡು ನೆಲ, ಅಂತಲ್ಲಿ ಹಸಿರು ನಳನಳಿಸ್ತಾ ಇದೆ, ನೀರು ಆಡಾಡ್ತಾ ಇದೆ. ಅಲ್ಲೆಲ್ಲ ರೈತರು ಉತ್ತಮ ಸ್ಥಿತಿಯಲ್ಲಿದ್ದಾರೆ. ಒಂದು ಕಾಲಕ್ಕೆ ಸಾಲ ಇದ್ರಾಗ ನರಳಂಥ ರೈತರು ಇವತ್ತಲ್ಲಿ ಬಹಳ ಉತ್ತಮ ಸ್ಥಿತಿಯಲ್ಲಿ ಆ ಜನ ಇದೆ. ಅವರೆಲ್ಲ ಬಾಳೆಕುಂದ್ರಿ ಸಾಹೇಬರದು ಫೋಟೋ ದೇವರಂತ ಹೇಳಿ ಹಾಕೊಂಡಿದ್ದಾರೆ. ಇಂಥ ಒಂದು ವ್ಯಕ್ತಿದ ಇವತ್ತು ನಾವು ಇನ್ನೂ ವಿಸ್ತೃತವಾಗಿ ಅವರ ಜೀವನ ಚರಿತ್ರೆಯನ್ನು ಕೇಳಿದೇವಿ, ಅದನ್ನು ಅನುಭವಿಸಿದ್ದೀವಿ ಅಂಥೇಳಿ ಭಾಳ ಒಳ್ಳೇದು ಅನ್ನಿಸ್ತದ. ಅಲ್ಲದೆ ಮುಖ್ಯ ಅತಿಥಿಯಾಗಿ ಶೆಟ್ಟರವರು ಕೂಡ ಸುಂದರವಾಗಿ ಅದಕ್ಕೆ ಪೂರಕವಾಗಿ ಮಾತಾಡಿದರು. ಅವ್ರದ್ದು ಕೆಲವೊಂದು ಅನುಭವಗಳನ್ನು ಕೂಡ ಅವರು ಹೇಳಿದರು. ಅವರಿಗೂ ಕೂಡ ನನಗೆ ಬಂದು ಇಲ್ಲಿ ಹೇಳಿದ್ದಕ್ಕೆ ಅದು ಕೂಡ ಸಂತೋಷವನ್ನು ಕೊಡುವಂಥ ಸಂಗತಿ ಅಂತ ಅನ್ನಿಸ್ತದ. ಬರ್ರಿ.
ಅಲ್ಲದೆ ತಾವೆಲ್ಲರೂ ಬಂದು ಇಲ್ಲಿ ಆಸಕ್ತಿಯಿಂದ ಎಲ್ಲರೂ ಕೇಳಿದ್ರಿ. ಇಷ್ಟು ಹೇಳ್ತಾ ಭಾಳಷ್ಟು ನಾನು ಹೇಳೋದು ಮಾತಾಡೋದಿಲ್ಲ, ಯಾಕಂದರೆ ಈಗಾಗಲೇ ಎಲ್ಲರೂ ಎಲ್ಲದರ ಬಗ್ಗೆ ವಿಸ್ತೃತವಾಗಿ ಹೇಳಿದಾರೆ. ನಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಬಗ್ಗೆನೂ ಹೇಳಿದ್ದೀನಿ. ದಯವಿಟ್ಟು ತಾವೆಲ್ಲರೂ ಸದಸ್ಯತ್ವವನ್ನು ನವೀಕರಿಸಿ ಮಾಡಿಕೊಳ್ಳಿ. ಎರಡು ಸಾವಿರ ಇನ್ನೂ ಎರಡೇ ವರ್ಷಕ್ಕೆ ಮತ್ತೆ ಇಲೆಕ್ಷನ್ ಇದೆ ಕನ್ನಡ ಸಾಹಿತ್ಯ ಪರಿಷತ್ತದ್ದು. ಈಗಾಗಲೇ ರಾಜ್ಯಕ್ಕೆ ನಿಲ್ಲೋರು ನನಗೆ ಫೋನ್ ಮಾಡ್ತಾ ಇದ್ದಾರೆ, ಮೇಡಮ್ಮ ನಾವು ನಿಲ್ತಾ ಇದ್ದೇವೆ, ನಿಮ್ಮ ತಾಲೂಕು ಅಧ್ಯಕ್ಷರ ನಂಬರ್ ಕೊಡ್ರಿ, ನೀವು ಯಾರಿಗೆ ಮಾಡ್ತೀರಿ? ಯಪ್ಪ ನಾ ಏನೋ ಏನಿಲ್ಲ, ನಾನು ಕಾರ್ಯಕ್ರಮ ಮಾಡೋರು ಅದೇನು. ಅದಕ್ಕೆ ಆ ನಿಟ್ಟಿನಲ್ಲಿ ತಾವೆಲ್ಲರೂ ತಮ್ಮ ತಮ್ಮ ಸದಸ್ಯತ್ವವನ್ನು ನವೀಕರಿಸ್ಕೋಬೇಕಾಗಿ ಮತ್ತೊಮ್ಮೆ ಮಗದೊಮ್ಮೆ ವಿನಂತಿಸುತ್ತಾ, ಇವತ್ತೆಲ್ಲರೂ ನೀವು ಬಂದು ಇಲ್ಲಿ ಕೂತು ಆಸಕ್ತಿಯಿಂದ ಕೇಳಿರಿ ಹಾಗೂ ಸುಂದರವಾದ ಉಪನ್ಯಾಸ ಮಾಡಿದಂಥ ಎಲ್ಲರಿಗೂ ಕೂಡ ನಾನು ಮತ್ತೊಮ್ಮೆ ಮತ್ತೊಮ್ಮೆ ಧನ್ಯವಾದ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.